ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಆಚಾರ್ಯರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ಹಿರಿಯರೇ, ಪ್ರಾಜ್ಞರೇ, ಯಾವುದೋ ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಹೋದ ನಂತರ ಕಾರ್ಯಕ್ರಮ ಮುಗಿದ ನಂತರ ಒಂದಷ್ಟು ಜನ ಬಂದು ನೀವು ಚೆನ್ನಾಗಿ ಮಾತಾಡಿದ್ರಿ ಅಂತೆಲ್ಲ ಹೇಳಿದಾಗ ಸಹಜವಾಗಿ ಖುಷಿಯಾಗತ್ತೆ. ಸಹಜ ಅದು. ಖುಷಿ ಆದರೆ ಪರವಾಗಿಲ್ಲ, ಅದರ ಜೊತೆಗೆ ಒಂದು ಸ್ವಲ್ಪ ಸಣ್ಣ ಅಹಂ ಬೆಳೀಲಿಕ್ಕೆ ಪ್ರಾರಂಭ ಆಗುತ್ತೆ. ನಾವು ಇವರೆಲ್ಲ ಬಂದು ನನ್ನ ಜೊತೆ ಮಾತಾಡ್ತಾ ಇದ್ದಾರೆ, ನನ್ನನ್ನು ಗುರುತಿಸ್ತಾ ಇದ್ದಾರೆ, ನಾನು ಇವರಿಗೆಲ್ಲಂತ ಭಿನ್ನ, ನನ್ನಲ್ಲಿ ಬೇರೆ ಏನೋ ಇದೆ ಅನ್ನುವಂಥ ಒಂದು ಸಣ್ಣ ಅಹಂ ಬೆಳೀಲಿಕ್ಕೆ ಪ್ರಾರಂಭ ಆಗ್ತದೆ. ಅಹಮ್ಮಿನ ಬಲೂನು ದೊಡ್ಡದಾಗ್ತಾ ಇದ್ದಂತೆ ಅದಕ್ಕೆ ಆವಾಗ ಆವಾಗ ಅರಿವಿನ ಸೂಜಿಯನ್ನು ಚುಚ್ಚಬೇಕು. ಕವಿ ಗೋಪಾಲಕೃಷ್ಣ ಅಡಿಗರು ತಮ್ಮ ಪ್ರಾರ್ಥನೆ ಕವನದಲ್ಲಿ ಒಂದು ಕಡೆ ಬರೀತಾರೆ, ದೊಡ್ಡ ದೊಡ್ಡ ಬಲೂನು, ದೊಡ್ಡ ದೊಡ್ಡ ಮಾತು ಉಬ್ಬುವಾಗೆಲ್ಲ, ಬಲೂನು ಉಬ್ಬುವಾಗೆಲ್ಲ ನಿಜದ ಸೂಜಿ ಮೊನೆಯನ್ನು ಚುಚ್ಚಬೇಕು ಅಂತ ಭಗವಂತನ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾರೆ ಅವರು. ಹಾಗೆ ಈ ರೀತಿ ಒಂದಷ್ಟು ನಮ್ಮ ಅಹಮ್ಮಿನ ಬಲೂನು ಉಬ್ಬುತ್ತಾ ಇದೆ ಅಂತ ಗೊತ್ತಾದ ತಕ್ಷಣ ನಾನು ಮಾಡುವ ಕೆಲಸ ಅಂತಂದ್ರೆ ಆ ಅಹಮ್ಮಿನ ಬಲೂನನ್ನು ಚುಚ್ಚಬಹುದಾದಂಥ ಸೂಜಿ ಮೊನೆಗಳು, ಅರಿವಿನ ಸೂಜಿ ಮೊನೆಗಳು ಅಂತ ನಾನಂದುಕೊಂಡಿರುವಂಥ ಒಂದಷ್ಟು ಪ್ರಾಜ್ಞರ ಉಪನ್ಯಾಸಗಳನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡ್ತೇನೆ. ಅದನ್ನು ಕೇಳ್ತಾ ಇದ್ದಂತೆ ಒಳಗಿನ ಮನಸ್ಸು ಹೇಳುತ್ತೆ, ನೀನು ತಿಳ್ಕೊಂಡಿರುವಂಥದ್ದು ಒಂದು ಸೂಜಿ ಮೊನೆಯಷ್ಟು ಮಾತ್ರ, ತಿಳ್ಕೊಳ್ಬೇಕಾಗಿದ್ದು ಸಾಗರದಷ್ಟಿದೆ ಅಂತ. ಆದ್ರೆ ಇದು ಪರ್ಮನೆಂಟ್ ಆಗಿದ್ರೆ ತೊಂದರೆ ಇಲ್ಲ, ಇದು ಮತ್ತೊಬ್ಬರು ಬಂದು ಹೊಗಳುವವರೆಗೆ ಮಾತ್ರ ಇರುವಂಥದ್ದು. ಹಾಗಾಗಿ ಆಗಾಗ ಸೂಜಿಯಿಂದ ಚುಚ್ತಾ ಇರಬೇಕಾಗತ್ತೆ. ಆ ರೀತಿ ನಾನು ಆವಾಗ ಆವಾಗ ಕೇಳ್ತಾ ಇರುವಂಥ ಉಪನ್ಯಾಸಗಳು ನನ್ನ ಗುರುಗಳಾದ ವಿದ್ಯಾನಂದ ಶೆಣೈಯವರು, ಭದ್ರಗಿರಿ ಅಚ್ಯುತದಾಸರು, ವಿದ್ಯಾವಾಚಸ್ಪತಿ Bannanje Govindacharyara, ಡಾಕ್ಟರ್ ಗುರುರಾಜ್ ಕರ್ಜಗಿಯವರು, ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರು ಹಾಗೂ ಅಕ್ಕ ವೀಣಾ ಬನ್ನಂಜೆಯವರು. ಇವರು ಇಷ್ಟು ಜನರ ವಿಡಿಯೋಗಳನ್ನು, ಉಪನ್ಯಾಸಗಳನ್ನು ಆಗಾವಾಗ ಆವಾಗ ಕೇಳ್ತಾ ಆ ಬಲೂನನ್ನು ತೂತು ಮಾಡುವಂಥ ಪ್ರಯತ್ನ ಮಾಡುವಂಥದ್ದು ನಂದು. ಇವತ್ತು ಅವರ ಮುಂದೆ ಮಾತಾಡುವಂಥ ಅವಕಾಶ, ಅದಕ್ಕೋಸ್ಕರ ನನಗೆ ಭಯ ಆಗ್ತಾ ಇದೆ, ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ನಾನು ಸುಳ್ಳು ಹೇಳೋದಿಲ್ಲ. ನನಗಿದು ಆನಂದ ಆಗ್ತಾ ಇದೆ, ನನಗೆ ಖುಷಿ ಆಗ್ತಾ ಇದೆ.
ಗುರುಗಳ ಮುಂದೆ ಮಾತಾಡುವಂಥದ್ದು ನಮಗೆ ಗೊತ್ತಿಲ್ಲದೆ ತಪ್ಪು ಮಾಡಿದಾಗ ತಿದ್ದೋದಕ್ಕೆ ಗುರುಗಳೇ ಇರುವಾಗ, ಹಾಗಾಗಿ ಯಾವುದೇ ಆತಂಕ ಇಲ್ಲದೆ ನಾನು ಮಾತಾಡಬಲ್ಲೆ ಅಂತ ನನಗೆ ನಾನು ಸಮಾಧಾನ ಮಾಡಿಕೊಂಡು ನಿಮಗೆ ಯಾವುದೇ ಹೊಸತಲ್ಲದ ಒಂದಷ್ಟು ಸಂಗತಿಗಳನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ನಾನು ಮಾಡ್ತೀನಿ. ನಮ್ಮ ಮನೆಗೂ ಆಚಾರ್ಯರ ಮನೆಗೂ ಕೇವಲ 5 ಕಿಲೋಮೀಟರ್ಗಳ ದೂರ. ಆದರೆ ಅವರ ಉಪನ್ಯಾಸಗಳನ್ನು ಎದುರುಗಡೆ ಕೂತ್ಕೊಂಡು ನಾನು ತುಂಬ ಬಾರಿ ಕೇಳಿದ್ದೀನಿ, ಒಮ್ಮೆಯೂ ಅವರನ್ನು ಹೋಗಿ ಮಾತಾಡಿಸಿಲ್ಲ. ಅವರ ಗ್ರಂಥಗಳನ್ನು ಓದಿ ಅದನ್ನು ವ್ಯಾಖ್ಯಾನ ಮಾಡುವಷ್ಟು ಪಾಂಡಿತ್ಯವೂ ನನಗಿಲ್ಲ. ಅವರ ಉಪನ್ಯಾಸಗಳನ್ನು ಕೇಳಿದ್ದೇನೆ ಮತ್ತು ಸಂದರ್ಶನಗಳನ್ನು ಕೇಳಿದ್ದೇನೆ ಅನ್ನುವಂಥದ್ದು ಮಾತ್ರ ನನಗಿಲ್ಲಿ ಮಾತಾಡಲಿಕ್ಕಿರುವಂಥ ಒಂದು ಅದು ಅವಕಾಶ ಕೊಟ್ಟಿರುವಂಥದ್ದು. ಆ ದೃಷ್ಟಿಯಿಂದ ಕೆಲವು ಸಂಗತಿಗಳು ನಿಮ್ಮ ಮುಂದೆ. ಸುಮಾರು 22 ವರ್ಷದ ಹಿಂದೆ ಮೂಡುಬಿದ್ರೆಯ ಆಳ್ವಾಸ್ ವಿರಾಸತ್ನಲ್ಲಿ ಒಂದು ಕಾರ್ಯಕ್ರಮ, ಪ್ರವೀಣ್ ಗೋಡ್ಕಿಂಡಿಯವರ ಬಾನ್ಸುರಿ ವಾದನ ಮತ್ತೊಂದು ಭಾವಗೀತೆ ಕಾರ್ಯಕ್ರಮ, ಒಬ್ಬರು ಹಿನ್ನೆಲೆ ಗಾಯಕಿ, ನಾಡಿನ ಶ್ರೇಷ್ಠ ಹಿನ್ನೆಲೆ ಗಾಯಕಿ ಅವರ ಕಾರ್ಯಕ್ರಮ. ನಮಗ್ಯಾವುದೇ ಕಲೆಗಳಲ್ಲಿ ಪಾಂಡಿತ್ಯ ಇಲ್ಲದೆ ಇದ್ರೂ ಕೂಡ ಅದನ್ನ ನೋಡುವಂಥ ಒಂದು ಅಭ್ಯಾಸ ಇತ್ತು, ಅದಕ್ಕೋಸ್ಕರ ಹೋದ್ವಿ. ಬಾನ್ಸುರಿ ಕಾರ್ಯಕ್ರಮ ಮುಗಿದ ನಂತರ ಭಾವಗೀತೆಗಳ ಕಾರ್ಯಕ್ರಮ. ಅದರಲ್ಲಿ ದರಾ ಬೇಂದ್ರೆಯವರ 4 ತಂತಿಯ ಹಾಡು, ಆವು ಈವಿನ ನಾವು ನೀವಿಗೆ ಆ ಹಾಡನ್ನ ನಮಗೆ 4 ತಂತಿ ಎಲ್ಲಿವರೆಗೆ ಗೊತ್ತಿತ್ತು ಅಂತ ಕೇಳಿದ್ರೆ, ಬಿಟ್ಟ ಪದಗಳನ್ನು ತುಂಬಿಸಿ ದರಾ ಬೇಂದ್ರೆಯವರಿಗೆ ಜ್ಞಾನಪೀಠ ತಂದುಕೊಟ್ಟ ಪ್ರಶಸ್ತಿ ಡ್ಯಾಶ್ ಅಂತ ಇದ್ದಾಗ ಅಲ್ಲಿ 4 ತಂತಿ ಅಂತ 4 ಅಕ್ಷರ ಬರೆದು ಮಾತ್ರ ಗೊತ್ತಿತ್ತೇ ವಿನಃ ಅದರಲ್ಲಿ ಏನಿತ್ತು ಅಂತ ನಮ್ಗೆ ಗೊತ್ತಿರಲಿಲ್ಲ. ಆದ್ರೆ ಅವತ್ತು ಮೊದಲ ಬಾರಿಗೆ ಅದಕ್ಕೆ ರಾಗ ಸಂಯೋಜನೆ ಮಾಡಿ ಅವ್ರು ಹಾಡಿದಾಗ ಮನಸ್ಸಿಗೆ ನಾಟಿತ್ತು. ಆದ್ರೆ ಅದರ ಅರ್ಥ ಗೊತ್ತಾಗ್ಲಿಲ್ಲ. ಅರ್ಥ ತಿಳ್ಕೋಬೇಕು ಅಂತ ಹೇಳಿತು. ಅಲ್ಲಿ ಹೋಗಿ ಅವರನ್ನೇ ಕೇಳಿದೆ. ಕಾರ್ಯಕ್ರಮ ಮುಗಿದ ನಂತರ ಹಾಡದಂತಹ ಗಾಯಕಿಯವರನ್ನು ಹೋಗಿ ಕೇಳಿದೆ. ಅವ್ರು ಹೇಳಿದ್ರು, ನಿರ್ವಂಚನೆಯಿಂದ ಹೇಳಿದ್ರು, ಇಲ್ಲ ನನ್ಗೆ ಗೊತ್ತಿಲ್ಲ, ಅದರ ಅರ್ಥ ಗೊತ್ತಿಲ್ಲ ಅಂತಂದ್ರು. ಆದ್ರೆ ಅರ್ಥ ಹುಡುಕಬೇಕು ಅಂತ ಮನಸ್ಸು ಹೇಳ್ತಾ ಇತ್ತು. ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದೆ. ಸುಮಾರು 5-6 ತಿಂಗಳು ಕಳೆದಿರ್ಬೋದು. ಆಚಾರ್ಯರ ಒಂದು ಉಪನ್ಯಾಸ, ಆ ಉಪನ್ಯಾಸದಲ್ಲಿ ಅವರ 4 ತಂತಿಯ ಅಷ್ಟು ಅರ್ಥಗಳನ್ನ ಆವತ್ತಿನ ಕಾರ್ಯಕ್ರಮದಲ್ಲಿ ಉಪನ್ಯಾಸದಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಪ್ರತಿ ಶಬ್ದದ ಹಿಂದಿರುವಂತಹ ಅಷ್ಟು ಅಗಾಧವಾದ ಅರ್ಥವನ್ನು ಹೇಳ್ತಾ ಹೋಗುವಾಗ ನಿಜಕ್ಕೂ ಇಲ್ಲಿ ಇನ್ನೊಂದು ಸಂಗತಿ ಗಮನಿಸಬೇಕು. ಯಾರಿಗೂ ಅರ್ಥವಾಗದೇ ಇರುವಂತಹ ಸಾಹಿತ್ಯವನ್ನ ಬೇಂದ್ರೆಯವರು ಬರೆದ್ರು, ಯಾರಿಗೂ ಅರ್ಥವಾಗದೇ ಇರುವಂತಹ ಸಾಹಿತ್ಯಕ್ಕೆ ನಾನು ಅರ್ಥ ಹೇಳ್ತಾ ಇದ್ದೀನಿ ಅಂತ ನಮಗೆ ಆ ಉಪನ್ಯಾಸದಲ್ಲಿ ಎಲ್ಲೂ ಕಾಣಿಸ್ಲಿಲ್ಲ. ಬದಲಾಗಿ ಆಚಾರ್ಯರ ಆ ಉಪನ್ಯಾಸದಲ್ಲಿ ಅದನ್ನು ಹೇಳ್ತಾ ಹೋಗುವಾಗ ಪ್ರತಿ ಆ ಶಬ್ದಗಳನ್ನ ಕಟ್ಟಿಕೊಡುವಾಗ ಬೇಂದ್ರೆಯವರ ಸಾಹಿತ್ಯದ ಎತ್ತರವನ್ನ, ಆ ಔನ್ನತ್ಯವನ್ನ ಅವರು ಅವರನ್ನೇ ತೋರಿಸ್ತಾ ಇದ್ರು. ಅಲ್ಲೆಲ್ಲೂ ನಮಗೆ ಆಚಾರ್ಯರು ಕಾಣ್ತಾ ಇರಲಿಲ್ಲ, ಅವರು ಬೇಂದ್ರೆಯವರನ್ನ ತೋರಿಸ್ತಾ ಇದ್ರು. ಇದು ಬಹಳ ದೊಡ್ಡ ಗುಣ ನಾನು ಅವರಲ್ಲಿ ಕಂಡಿರುವಂಥದ್ದು. ಆವತ್ತಿನಿಂದ ನಾನು ಬೇಂದ್ರೆಯವರ ಸಾಹಿತ್ಯದ ಅರ್ಥವನ್ನು ಹುಡುಕ್ತಾ ಹೋದೆ. ಆವತ್ತು ನನಗೆ ಆಚಾರ್ಯರು ಸಿಕ್ಕರು. ಅವರೊಬ್ಬರೇ ಸಿಕ್ಕಿದ್ದಲ್ಲ, ಜೊತೆಗೆ ಬೇಂದ್ರೆಯವರನ್ನು ತೋರಿಸಿ ಅವರ ದಾರಿಯನ್ನು ಅನುಸರಿಸುವಂತೆ ಅವರು ದಾರಿಯನ್ನು ತೋರ್ತಾರೆ.
ಸುಮಾರು 7ನೇ ತರಗತಿಯ ವಯಸ್ಸಿನಲ್ಲಿರುವಾಗ ತಂದೆ ಹೇಳುತ್ತಾರೆ, ನಾನು ಸಂಸ್ಕೃತ ಕಲ್ತಿದ್ದೇನೆ ಅಂತ ಹೇಳಿಕೊಂಡು ನೀನು ಕಲಿಬೇಕಾಗಿಲ್ಲ, ನೀನು ಏನನ್ನು ಕಲಿತೀಯೋ ಅದನ್ನು ಕಲಿಸುವಂಥ ಜವಾಬ್ದಾರಿ ನಂದು ಅಂತ ಹೇಳುವಂಥದ್ದು. ಇದರಲ್ಲೇನು ವಿಶೇಷ ಇಲ್ಲ. ಆದರೆ ವಿಶೇಷ ಯಾಕೆ ವಿಶೇಷ ಅಂತಂದ್ರೆ, ಇದು ಪದವಿ ಓದ್ತಾ ಇರುವಂಥ ಹುಡುಗರಿಗೋ ಅಥವಾ PUC ನಂತರದವರಿಗೋ ಅವರಿಗೆ ಹೇಳ್ತಾ ಇರೋದಲ್ಲ. ಅವರಿಗೂ ಹೋಗಿ ಕೇಳಿದ್ರೆ ನೀನ್ ಯಾಕೆ ಕಾಮರ್ಸ್ ತಗೊಂಡಿದ್ಯಾ, ಸೈನ್ಸ್ ತಗೊಂಡಿದ್ಯಾ ಅಂತ ಕೇಳಿದ್ರೆ ಒಂದು 50% ವಿದ್ಯಾರ್ಥಿಗಳಿಗೆ ಗೊತ್ತೇ ಇರುವುದಿಲ್ಲ, ತನ್ನ ಗೆಳೆಯ ತಗೊಂಡು ಅದಕ್ಕೋಸ್ಕರ ನಾನು ತಗೊಂಡಿದ್ದೀನಿ ಅಂತ. ಆದ್ರೆ ಇದು 7ನೇ ತರಗತಿ ವಯಸ್ಸಿನ ಹುಡುಗನಿಗೆ ತಂದೆ ಹೇಳ್ತಾರೆ, ನೀನು ಏನನ್ನು ಕಲಿತೀಯೋ ಅದನ್ನು ನಾನು ಕಲಿಸ್ತೀನಿ ಅಂತ ತಂದೆ ಹೇಳ್ತಾರೆ ಅಂತಂದ್ರೆ ಬಹುಶಃ ಆ ಪುಟ್ಟ ಹುಡುಗನಲ್ಲಿಯೇ ದೊಡ್ಡ ವಿದ್ವಾಂಸನನ್ನ ತಂದೆ ಕಂಡಿದ್ರು ಅಂತ ನನಗನ್ಸೋದು. ಆರಂಭದಲ್ಲಿ ತಂದೆ ಹಾಗೆ ಸಂಸ್ಕೃತ ತರ್ಕ ಶಿರೋಮಣಿ ಆಗಬೇಕು ಅನ್ನುವಂಥ ಅಪೇಕ್ಷೆ, ಅದಕ್ಕೋಸ್ಕರ ಸಂಸ್ಕೃತ ಶಾಲೆಗೆ ಹೋಗ್ತಾರೆ. ಅಲ್ಲಿ ಮೊದಲ ಪಾಠವೇ ರಾಮೋದಂತಂ, ರಾಮಾಯಣವನ್ನು ಸರಳ ಭಾಷೆಗಳಲ್ಲಿ ಹೇಳುವಂಥ ರಾಮೋದಂತಂ. ಆ ಪಾಠ ಮುಗೀತಾ ಇದ್ದಂತ ಅದಕ್ಕೆ ವ್ಯಾಖ್ಯಾನ ಬರೀತಾರೆ. ನಂತರ ತರ್ಕ ಶಿರೋಮಣಿ ಆಗಬೇಕು, ಸಂಸ್ಕೃತ ಕಾಲೇಜಿಗೆ ಸೇರ್ತಾರೆ. ಕಾಲೇಜಿಗೆ ಸೇರಿ ಪರೀಕ್ಷೆ ಕಟ್ತಾರೆ. ಪ್ರವೇಶ ಪರೀಕ್ಷೆಯಲ್ಲಿ ಫೇಲ್ ಆಗ್ತಾರೆ, ಒಂದಲ್ಲ ಎರಡು ಬಾರಿ. ಮೂರನೇ ಬಾರಿ ಪರೀಕ್ಷೆ ಕಟ್ಟೋದಿಲ್ಲ. ಅದರ ಬದಲಿಗೆ ಪ್ರತಿಜ್ಞೆ ಮಾಡ್ತಾರೆ, ನಾನಿನ್ನು ಯಾವುದೇ ಕಾಲೇಜಿಗೆ ಹೋಗೋದಿಲ್ಲ, ಅದರ ಬದಲಾಗಿ ಇಲ್ಲಿ ಪಾಠ ಮಾಡುವವರೆಲ್ಲರೂ ಕೂಡ ನನ್ನ ಹತ್ರ ಬಂದು ಪಾಠ ಕಲಿಬೇಕು ಅಂತ ಪ್ರತಿಜ್ಞೆ ಮಾಡ್ತಾರೆ. ಪ್ರತಿಜ್ಞೆ ತುಂಬಾ ಜನ ಮಾಡ್ತಾರೆ. ಆವೇಶ ಸೋತಾಗ, ಆವೇಶ ಬಂದಾಗ ಇದೆಲ್ಲ ಮಾಡ್ತಾರೆ. ಆದರೆ ಆವೇಶ ಇಳಿದಾಗ ಪ್ರತಿಜ್ಞೆಯನ್ನು ಮರೆತು ಹೋಗೋದು ಜಾಸ್ತಿ. ಆದರೆ ಆಚಾರ್ಯರು ಆವತ್ತು ಮಾಡಿದ ಪ್ರತಿಜ್ಞೆ ಮತ್ತವರು ಬೆಳೆದಂಥ ಎತ್ತರ, ಎಷ್ಟು ಎತ್ತರ ಬೆಳೆದ್ರು ಅಂತಂದ್ರೆ ಕೇವಲ ಉಪನ್ಯಾಸಕರು ಮಾತ್ರ ಅಲ್ಲ, ದೇಶ ವಿದೇಶಗಳಿಂದ ಪಂಡಿತರು ಅಂತ ಅನಿಸಿಕೊಳ್ಳುವವರೆಲ್ಲರೂ ಅವ್ರ ಹತ್ರ ಪಾಠ ಕೇಳಲಿಕ್ಕೆ ಬಂದ್ರು. ಇದು ಅವರು ಬೆಳೆದಂಥ ಎತ್ತರ ಅಂತ. ಒಬ್ಬ ಮೂರನೇ ಕ್ಲಾಸಿನ ಹುಡುಗ, ಗದಗದ ಮೂರನೇ ಕ್ಲಾಸಿನ ಹುಡುಗ ಶಾಲೆಯಿಂದ ಬರ್ತಾ ಇದ್ದಾಗ ಅಲ್ಲೆಲ್ಲೋ ಸಂಗೀತ ಕೇಳ್ತಾನೆ. ಸಂಗೀತ ಕೇಳ್ತಾ ಕೇಳ್ತಾ ಮೈ ಮರೆತು ಹೋಗ್ತಾನೆ. ಮೈ ಮರೆತು ಅವನಿಗೆ ಅನ್ಸುತ್ತೆ, ಈ ತರ ನಾನು ಸಂಗೀತ ಕಲಿಬೇಕು ಅಂತ. ಸಂಗೀತಕ್ಕೆ ಅಲ್ಲಿ ಯಾರು ಹಾಡ್ತಾ ಇದ್ದಾರೆ, ಇವ್ರು ಎಲ್ಲಿಯವರು ಅಂತ ಅಂಗಡಿಯವನು, ಅಲ್ಲೊಂದು ಗ್ರಾಮಫೋನಲ್ಲಿ ಸಂಗೀತ ಬರ್ತಾ ಇತ್ತು. ಗ್ರಾಮಫೋನಲ್ಲಿ ಇದು ಎಲ್ಲಿಯವರು ಅಂತ ಕೇಳಿದ್ರೆ ಇವ್ರಿಗೆ ಮುಂಬೈನಲ್ಲಿದ್ದಾರೆ ಅಂತ. ಹುಡುಗನಿಗೆ ಮುಂಬೈ ಎಲ್ಲಿ ಅಂತ ಗೊತ್ತಿಲ್ಲ, ಇವನು ಗದಗ್ನಲ್ಲಿರೋದು, ಮೂರನೇ ಕ್ಲಾಸಿನ ಹುಡುಗ. ಮನೆಗೆ ಹೋದ್ರೆ ಮತ್ತೆ ಶಾಲೆಗೆ ಕಳಿಸ್ತಾರೆ ಅಂತ ಆ ಶಾಲೆಯ ಚೀಲವನ್ನು ಅಲ್ಲೇ ಬಿಸಾಡಿ ರೈಲ್ ಹತ್ತಿ ಹೊರಟ ಮುಂಬೈಗೆ. ಮುಂಬೈಗೆ ಹೊರಟ, ಯಾರ್ಯಾರನ್ನೋ ಕಾಡಿ ಬೇಡಿ ಭಿಕ್ಷೆ ಬಿಡದ, ಅಲ್ಲೆಲ್ಲ ಸಂಗೀತ ಕಲಿಬೇಕು ಅಂತ. ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಆದ್ರೂ ಹೊರಟ. ಆದ್ರೆ ಒಂದಷ್ಟು ಸಮಯದ ನಂತರ ಮನೆಯವರಿಗೆ ಗೊತ್ತಾಯ್ತು, ಎಳ್ಕೊಂಡ್ಬಂದ್ರು. ಇವನು ಮತ್ತೆ ಹೋದ, ಮತ್ತೆ ವಾಪಸ್ ಬಂದಿದ್ದು ಪಂಡಿತ್ ಭೀಮಸೇನ್ ಜೋಶಿಯಾಗಿ.
ನನಗೆ ಅಲ್ಲಿ ನೋಡುವಾಗ ಆಚಾರ್ಯರು ಆ ಎತ್ತರ ಹೇಳ್ತಾರೆ. ಈ ರೀತಿ ಇದನ್ನು ಯಾಕೆ ಹೇಳಿದೆ ಅಂತಂದ್ರೆ, ವೀಣಕ್ಕ ಯಾವಾಗಲೂ ಹೇಳ್ತಾ ಇರ್ತಾರೆ, ಇಡೀ ಜಗತ್ತನ್ನು ಆಳ್ತಾ ಇರೋದು ಅನಕ್ಷರಸ್ಥರೇ ಅಂತ. ಅದಕ್ಕೆ ಈ ಘಟನೆಗಳು ನೆನಪಾಯ್ತು. ಶಿಕ್ಷಣ ಅಂದ್ರೆ ಹೇಗಿರಬೇಕು ಅಂತ ಆಚಾರ್ಯರನ್ನ ಕೇಳಿದಾಗ ಅವ್ರು ಹೇಳೋದು, ಇವತ್ತು ಶಿಕ್ಷಣ ಅಂತಂದ್ರೆ ಹಳ್ಳಿಗಳಿಂದ ಪೇಟೆ ಕಡೆಗೆ ಹೋಗ್ತಾ ಇದ್ದಾರೆ, ಅದು ಬದಲಾಗಬೇಕು, ಪೇಟೆಗಳಿಂದ ಹಳ್ಳಿಗಳ ಕಡೆ ಬರಬೇಕು, ಆಗ ನಿಜವಾದ ಜ್ಞಾನ ಸಿಗ್ತದೆ ಅಂತ ಅವ್ರು ಹೇಳುವಂಥದ್ದು. ಹೇಳಿದ ಎರಡೇ ಸಾಲು, ಅದರಲ್ಲಿ ಇರುವಂಥ ಅರ್ಥ ಎಷ್ಟು ಅಗಾಧವಾದುದು ಅಂತ ನಾವು ಅರ್ಥ ಮಾಡ್ಕೊಳ್ಬೋದು. ನಮ್ಮಲ್ಲಿ ಒಂದ್ ದಿವಸ ನಮ್ಮ ಉಡುಪಿ ಕೃಷ್ಣ ಮಠದ ರಥವೀದಿಯಲ್ಲಿ ಸುಮ್ಮನೆ ತಿರುಗಾಡ್ತಾ ಇದ್ದಾಗ ಒಬ್ಬರು ಆಗಾಗ ಪತ್ರಿಕೆಗಳಿಗೆ ಲೇಖನ ಬರೆಯುವರು ಪರಿಚಿತರು, ಅವ್ರು ಸಿಕ್ಕಿದ್ರು. ಅಲ್ಲೇ ಪತ್ರಿಕೆ ಕೊಂಡುಕೊಳ್ಳುವಾಗ 3 ಪ್ರತಿಯನ್ನು ತಗೊಂಡ್ರು. ಒಂದೇ ಪತ್ರಿಕೆ ಅದು, ಅದರ 3 ಕಾಪಿ ತಗೊಂಡ್ರು. ಯಾಕೆ ಅಂತ ಕೇಳಿದೆ. ಅವರಂದ್ರು, ಇವತ್ತು ನನ್ನ ಲೇಖನ ಬಂದಿದೆ ಅಂತಂದ್ರು. ಅದಕ್ಕೆ 3 ಯಾಕೆ? ಇಲ್ಲ, ಒಂದು ನಾನು ನನ್ನ ಟ್ರಂಕಲ್ಲಿ ಇಟ್ಟುಬಿಡ್ತೀನಿ ಹಾಗೆ, ಎರಡನೇದು ನನ್ನ ಮನೆಗೆ ಓದ್ಲಿಕ್ಕೆ. ಸರಿ ಮುಗಿಯಿತಲ್ಲ, ಮೂರನೇದು ಯಾರಿಗೆ? ಅದು ನನ್ನ ಗಾಡಿಯಲ್ಲಿ ಇಟ್ಕೊಳ್ತೀನಿ, ಎಲ್ರಿಗೆ ತೋರಿಸ್ಬೇಕಲ್ಲ ಹೋಗುವಾಗ ಅಂತಂದ್ರು. ಅಣ್ಣ ಬನ್ನಂಜೆ ರಾಮಾಚಾರ್ಯರ ಪ್ರೇರಣೆಯಿಂದ ಸಾಹಿತ್ಯ ಕ್ಷೇತ್ರಕ್ಕೆ ಬರ್ತಾರೆ, ಅಲ್ಲಿ ಅಪಾರವಾದ ಕೃಷಿಯನ್ನು ಮಾಡ್ತಾರೆ, ಆನಂತರ ಲೇಖನಗಳನ್ನು ಬರೀತಾರೆ. ಆದರೆ ಲೇಖನಗಳಲ್ಲಿ, ಬಹುತೇಕ ಲೇಖನಗಳಲ್ಲಿ ತಮ್ಮ ಹೆಸರನ್ನು ಆಚಾರ್ಯರು ಹಾಕೋದಿಲ್ಲ. ರಾಮಾನುಜ, ಜಡಭರತ, ಗೋವನ್ ಹೀಗೆ ಗುಪ್ತನಾಮಗಳಿಂದ ಲೇಖನಗಳನ್ನು ಬರೀತಾರೆ. ಅಲ್ಲಿ ಆಚಾರ್ಯರು ನಮಗೆ ಪಾಠವಾಗೋದು ಹೇಗೆ ಅಂತಂದ್ರೆ, ಜನರಿಗೆ ಮುಟ್ಟಬೇಕಾದದ್ದು ವಿಚಾರವೇ ಹೊರತು ನನ್ನ ಹೆಸರಲ್ಲ ಅಂತ. ಇದು ಬಹಳ ದೊಡ್ಡ ಗುಣ ಅಂತ ನಾನು ಭಾವಿಸಿರುವಂಥದ್ದು. ಇವತ್ತು ಭಗವಾನ್ ಬುದ್ಧನೂ ಸೇರಿದಂತೆ ಅನೇಕ ಮಹಾತ್ಮರು ಅವರ ವಿಚಾರಗಳನ್ನು ಒಪ್ಪದ, ಅವರ ವಿಚಾರಗಳಿಗೆ ಸಂಪೂರ್ಣ ವಿರುದ್ಧವಾಗಿರುವವರು ಕಪಿಮುಷ್ಟಿಯಲ್ಲಿ ನರಳುತ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಆ ಮಹಾತ್ಮರು ಹೇಳಿದಂಥ ವಿಚಾರಗಳ ಎತ್ತರಕ್ಕೆ ನಮಗೆ ಏರ್ಲಿಕ್ಕಾಗೋದಿಲ್ಲ. ಆ ಔನ್ನತ್ಯವನ್ನು ನಮಗೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಾಗ ನಾವು ಅವರನ್ನು ನಮ್ಮ ಅತಿ ಕುಬ್ಜವಾಗಿರುವಂಥ ಎತ್ತರಕ್ಕೆ ಇಳಿಸಿಕೊಂಡು ಮಾತ್ರವಲ್ಲ, ನಾವು ಮೊದಲೇ ನಮ್ಮೊಳಗಿರುವಂಥ ಸಿದ್ಧಾಂತದ ಕನ್ನಡಿಯೊಳಗಿಂದ ಅದನ್ನು ನೋಡುವುದು ಮತ್ತು ಇದು ಹೀಗೆ ಅಂತ ಹೇಳಿದ್ದರ ಪರಿಣಾಮ ಇವೆಲ್ಲ ಅಪಭ್ರಂಶಗಳಾಗಿರುವಂಥದ್ದು. ಇಂಥ ಸಂದರ್ಭಗಳಲ್ಲಿ ನಮಗೆ ಆಚಾರ್ಯರು ಪ್ರೇರಣೆಯಾಗ್ತಾರೆ. ಕಟ್ಟ ಮಧ್ವ ಸಂಪ್ರದಾಯವನ್ನು ಪಾಲನೆ ಮಾಡ್ತಾ ಇದ್ದಂಥ ಹುಡುಗನಿಗೆ ನಾನು ಕೇವಲ ಮಧ್ವರನ್ನು ಮಾತ್ರವಲ್ಲ, ನಾನು ಅದ್ವೈತವನ್ನು, ವಿಶಿಷ್ಟಾದ್ವೈತವನ್ನು, ಇನ್ನುಳಿದ ಸಂಗತಿಗಳನ್ನು ನಾನು ಕಲಿಯಬೇಕು. ಆದರೆ ಕಲಿಯಬೇಕು ಅಂತಿದ್ರೆ ನನ್ನ ಒಳಗಿರುವಂತಹ ದ್ವೈತದ ಕನ್ನಡಕದ ಒಳಗಿಂದನೇ ಇದನ್ನೆಲ್ಲವನ್ನು ನೋಡಿದರೆ ಅಲ್ಲಿ ಸಂಪೂರ್ಣ ದರ್ಶನ ನನಗೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಒಳಗಿರುವಂಥದ್ದನ್ನು ಹೊರಗೆ ಹಾಕಬೇಕು, ಶೂನ್ಯವಾಗಿ ಅದನ್ನೆಲ್ಲವನ್ನ ಅಭ್ಯಾಸ ಮಾಡಬೇಕು ಅಂತ ಹೊರಟರು. ಆ ದೃಷ್ಟಿ ಬಹಳ ದೊಡ್ಡದು ಅಂತ.
ಆಮೇಲೆ ನಮಗೆ ಯಾವುದು ಬೇಕು, ಒಂದು ಸಲ ಒಂದನ್ನು ಅಧ್ಯಯನ ಮಾಡಬೇಕು ಅಂತಿದ್ರೆ ಒಳಗಿರುವುದನ್ನು ಹೊರಗೆ ಹಾಕಿ ಶೂನ್ಯವಾಗಿ ಅದೆಲ್ಲವನ್ನ ಅಧ್ಯಯನ ಮಾಡಿದಾಗ ಸಂಪೂರ್ಣ ದರ್ಶನವಾಗ್ತದೆ ಅಂತವರು ನಮಗೆ ದಾರಿ ತೋರ್ತಾರೆ. ಯಾರೆಲ್ಲ ಆ ಅಧ್ಯಯನದ ದಾರಿಯಲ್ಲಿ ಹೋಗುವಂಥವರಿಗೆ ಈ ಮಾರ್ಗವನ್ನ, ಆಚಾರ್ಯರ ಈ ಮಾರ್ಗವನ್ನ ಅವರು ಅನುಸರಿಸಿದ್ರೆ ಆ ಮಹಾತ್ಮರ ಮೌಲ್ಯಗಳು ಅದು ಅಪಮೌಲ್ಯಗಳಾಗುವುದು, ಅದು ಕಡಿಮೆಯಾಗಬಹುದು ಅನ್ನುವಂಥದ್ದು ನನ್ನ ನಂಬಿಕೆ. ನಾನು ಅವರ ಸಾಮಾಜಿಕ ಮುಖಗಳನ್ನಷ್ಟೇ ನನಗೆ ನೋಡಲಿಕ್ಕೆ ಸಾಧ್ಯ, ಆ ದೃಷ್ಟಿಯಿಂದಲೇ ನಾನು ಹೇಳ್ತೀನಿ. ಉಳಿದದ್ದನ್ನೆಲ್ಲ ಹಿರಿಯರು ಹೇಳ್ತಾರೆ. ಒಬ್ಬರು ಮದುವೆ ಆಗಬೇಕು ಅಂತ ಹೊರಟಾಗ ಹುಡುಗಿ ನೋಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. 27, 28 ವಯಸ್ಸಿನಲ್ಲಿ ಹುಡುಗಿ ನೋಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. 31, 32 ವರ್ಷದವರೆಗೆ ಹುಡುಗಿ ನೋಡುವ ಶಾಸ್ತ್ರ ಮುಂದುವರೆದೇ ಇರ್ತದೆ. ಕೊನೆಗೆ ಇವ್ರು ಯಾರನ್ನೋ ಮದುವೆ ಆಗಬೇಕು ಅಂತ ಇರ್ತಾರೆ. ವಯಸ್ಸು ದಾಟಿದ್ರಿಂದ ಕೊನೆಗೆ ಇವರನ್ನು ಯಾರೋ ಮದುವೆ ಆಗ್ಬೇಕಾಗತ್ತೆ, ಆ ಪರಿಸ್ಥಿತಿ ಬರುತ್ತೆ. ಆಚಾರ್ಯರಿಗೂ ಮದುವೆ ಮಾಡಬೇಕು ಅಂತ ಹಿರಿಯರು ಹೇಳಿದಾಗ ಒಪ್ಕೊಂಡ್ರು. ಹುಡುಗಿ ನೋಡ್ಲಿಕ್ಕೆ ಹೋಗ್ತಾರೆ. ನೋಡಿದಂಥ ಮೊದಲ ಹುಡುಗಿಯನ್ನೇ ಒಪ್ಕೊಂಡ್ರು. ಹಿರಿಯರು ಹೇಳ್ತಾರೆ, ಅವಸರ ಮಾಡೋದು ಬೇಡ, ಇನ್ನೊಂದಷ್ಟು ಸಂಬಂಧಗಳನ್ನು ನೋಡೋಣ ಅಂತ. ಆಗ ಆಚಾರ್ಯರು ಹೇಳಿದ ಮಾತು ಎಲ್ಲ ಯುವಕರಿಗೆ ಅದು ದಾರಿದೀಪ. ಅದು ಅವ್ರು ಹೇಳ್ತಾರೆ, ನಾನು ಈ ಹುಡುಗಿಯನ್ನು ಬೇಡ ಅಂತ ಹೇಳಿದ್ರೆ ಅವ್ರಿಗೆ ನೋವಾಗೋದಿಲ್ವಾ? ಎಲ್ಲರೂ ಯೋಚನೆ ಮಾಡಬೇಕಾದಂಥ ವಿಚಾರ ಇದು. ಅವ್ರಿಗೆ ನೋವಾಗ ಅನಂತರ ಅದೆಷ್ಟೋ ಸಂಬಂಧಗಳು ಬಂದಾಗಲೂ ಕೂಡ, ಅತ್ಯಂತ ಶ್ರೀಮಂತರ ಮನೆಯ ಸಂಬಂಧಗಳು ಬಂದಾಗಲೂ ಅಷ್ಟೇ ಯಾಕೆ, ಒಂದು ಉಪನ್ಯಾಸಕ್ಕೆ ಹೋದಾಗ ಒಬ್ಬರಂತೂ ಬಂದು ನಾನು ನಿಮ್ಮ ಪೂರ್ವಜನ್ಮದ ಪತ್ನಿ, ನನ್ನನ್ನು ನೀವು ವರಿಸಬೇಕು ಅಂತ ಹೇಳಿದಾಗಲೂ ಕೂಡ, ಇಂಥ ಸಂದರ್ಭಗಳೆಲ್ಲ ಬಂದಾಗಲೂ ಕೂಡ ಅವರು ಮೊದಲು ನೋಡಿದ ಕನ್ಯೆಯನ್ನೇ ಅವರು ವರಿಸ್ತಾರೆ ಅನ್ನುವಂಥದ್ದು ನಮಗೆಲ್ರಿಗೂ ದೊಡ್ಡ ಪಾಠ. ಯಾರು ಅವರಿಗೆ ಪ್ರಶ್ನೆ ಮಾಡ್ತಾರೆ ಒಂದು ಉಪನ್ಯಾಸದಲ್ಲಿ, ನೀವು ದೊಡ್ಡ ವಿದ್ವಾಂಸರು, ಸಮಾಜದಲ್ಲಿ ದೊಡ್ಡ ವಿದ್ವಾಂಸರು, ಹಾಗೆ ತಂದೆಯಾಗಿ ಅಥವಾ ಗಂಡನಾಗಿ ನೀವು ಹೇಗಿದ್ದೀರಿ ಅಂತ ಕೇಳಿದಾಗ ಅವರು ಹೇಳ್ತಾರೆ, ನಾನು ಯಾರನ್ನೂ ಹಚ್ಚಿಕೊಂಡಿಲ್ಲ, ನಾನು ಎಲ್ಲರನ್ನೂ ಪ್ರೀತಿ ಮಾಡಿದ್ದೇನೆ. ಕೇವಲ ನನ್ನ ಹೆಂಡತಿ ಮಕ್ಕಳನ್ನು ಮಾತ್ರವಲ್ಲ, ನನ್ನ ವಿದ್ಯಾರ್ಥಿಗಳನ್ನು ಅಷ್ಟೇ ಪ್ರೀತಿ ಮಾಡಿದ್ದೇನೆ. ಕೇವಲ ಇಲ್ಲಿರುವಂಥ ವಿದ್ಯಾರ್ಥಿಗಳಲ್ಲ, ದೇಶ ವಿದೇಶಗಳಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳನ್ನು ನಾನು ಪ್ರೀತಿ ಮಾಡಿದ್ದೇನೆ, ಯಾರನ್ನೂ ಹಚ್ಚಿಕೊಳ್ಳಿಲ್ಲ. ನಾನು ವಿಶ್ವ ಕುಟುಂಬದ ಆನಂದದಲ್ಲಿದ್ದೇನೆ ಅಂತ ಒಂದು ಶಬ್ದ ಹೇಳ್ತಾರೆ ಅವರು. ನಾವು ವಸುದೈವ ಕುಟುಂಬಕಂ ಅಂತ ಹೇಳ್ತೀವಲ್ಲ, ಅದನ್ನು ಅವರು ಅವರ ಜೀವನದಲ್ಲಿ ಅದು ಅನುಭವಿಸಿದ್ದಾರೆ, ಅದನ್ನು ಹಾಗೆ ನಡೆದು ತೋರಿಸಿದ್ದಾರೆ. ನುಡಿದಂತೆ ನಡೆದವನ ಅಡಿಗೆನ್ನ ನಮನ ಅಂತ ಒಂದು ಸಾಲಿದೆ. ಹಾಗೆ ನುಡಿದಂತೆ ನಡೆದವರು ಅಥವಾ ನಡೆದಂತೆ ನುಡಿದವರು ಆಚಾರ್ಯರು ಅನ್ನುವಂಥ ಸಂಗತಿ. ಈ ರೀತಿ ಒಬ್ಬರು ವಿದ್ವಾಂಸರು ತಮ್ಮ ಸಂಗತಿಗಳನ್ನ, ವೈಯಕ್ತಿಕ ಸಂಗತಿಗಳನ್ನ ಸಾಮಾಜಿಕವಾಗಿ ಜನರ ಮುಂದೆ ಅವ್ರು ಹೇಳ್ಕೊಳ್ಳೋದಿಲ್ಲ. ಅದನ್ನ ಹೇಳ್ಕೊಂಡ್ರೆ ಎಲ್ಲೋ ನಮ್ಮ ಘನತೆಗೆ ಅದು ಧಕ್ಕೆ ಆಗುತ್ತೆ ಅಂತ ತುಂಬಾ ಜನರಿಗೆ ಅದಿರುತ್ತೆ. ಆದರೆ ತನ್ನ ವೈಯಕ್ತಿಕ ಸಂಗತಿಗಳು ಅನ್ನುವಂಥದ್ದು ಎಲ್ಲ ಸಂಗತಿಗಳನ್ನ ಸಮಾಜದ ಮುಂದೆ ಯಾವ ನಿರ್ವಂಚನೆಯಿಂದ ಬಿಚ್ಚಿಡ್ಲಿಕ್ಕೆ ಒಬ್ಬ ಯೋಗಿಗೆ ಮಾತ್ರ ಸಾಧ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ರೀತಿ ಎಲ್ಲ ಸಂಗತಿಗಳನ್ನು ನಾವು ಅವರ ಉಪನ್ಯಾಸಗಳು, ಸಂದರ್ಶನಗಳನ್ನು ಕೇಳಿದ್ರೆ ಅವ್ರು ಎಲ್ಲೂ ಮುಚ್ಚುಮರೆ ಮಾಡದೆ, ಯಾವ ಸಂಗತಿಗಳನ್ನು ಮುಚ್ಚುಮರೆ ಮಾಡದೆ ಒಬ್ಬ ಯೋಗಿಯಂತೆ ಅವರ ಜೀವನವನ್ನು ನಮ್ಮ ಕಣ್ಮುಂದೆ ತೆರೆದಿಡ್ತಾರೆ. ಇದು ನಮಗೆಲ್ರಿಗೂ ದಾರಿದೀಪ ಅನ್ನುವಂಥ ಸಂಗತಿ. ಅನೇಕ ಜನ ಇವತ್ತು ಸಮಾಜದಲ್ಲಿ ಅಕ್ಷರಸ್ಥರು ಜಾಸ್ತಿ ಆಗ್ತಾ ಇದ್ದಂತೆ ಒಂದಷ್ಟು ಕಡೆ ಪವಾಡ ಪುರುಷರು ಜಾಸ್ತಿ ಆಗ್ತಾ ಇದ್ದಾರೆ. ಪವಾಡಗಳನ್ನು ಮಾಡಿಯೇ ಜನರ ಮುಂದೆ, ಜನರ ಮಧ್ಯದಲ್ಲಿ ನಾವು ಮಹಾತ್ಮರಾಗಬೇಕು ಅಂತ ಹೊರಟವರು ಒಂದಷ್ಟು ಜನ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಜಿ.ವಿ. ಅಯ್ಯರವರು ಮಧ್ವಾಚಾರ್ಯರ ಸಿನಿಮಾ ಮಾಡಬೇಕು ಅಂತ ಹೊರಟಾಗ ಅಲ್ಲಿ ಗೋವಿಂದಾಚಾರ್ಯರು ಹೇಳಿದ್ದು, ಅವರು ಆಚಾರ್ಯರು ಅವರಿಗೆ ನಿಯಮಗಳನ್ನು ಹಾಕ್ತಾರೆ. ನಾನು ಅದಕ್ಕೆ ಕಥೆ ಬರ್ಕೊಡ್ತೀನಿ, ಕಥೆ ಬರ್ಕೊಡ್ಬೇಕು ಅಂತ ಹೇಳಿದಾಗ ನಾನು ನಿಯಮಗಳನ್ನು ಹಾಕ್ತಾರೆ. ಅದರಲ್ಲಿ ಮೊದಲ ನಿಯಮ ಅವರು ಹೇಳುವಂಥದ್ದು, ನಾನು ಕಥೆ ಬರ್ಕೊಡ್ತೀನಿ, ಆದರೆ ಎಲ್ಲೂ ಆಚಾರ್ಯರ ಪವಾಡಗಳನ್ನು ತೋರಿಸ್ಬಾರ್ದು, ಆಚಾರ್ಯರ ಪವಾಡಗಳನ್ನು ಎಲ್ಲೂ ತೋರಿಸ್ಬಾರ್ದು, ಹಾಗಿದ್ರೆ ಮಾತ್ರ ನಾನು ಕಥೆ ಬರೀತೀನಿ ಅಂತ. ಎಷ್ಟು ದೊಡ್ಡ ಮಾತಿದು. ಆನಂತರ ಪುರಂದರದಾಸರು ಕನಕದಾಸರ ಬಗ್ಗೆ ಬರೆದಾಗಲೂ ಕೂಡ ಅವರ ಜೀವನದ ಯಾವ ಕಥೆಗಳನ್ನು ಬರೆಯದೆ ಅವರ ಕೃತಿಗಳ ಔನ್ನತ್ಯವನ್ನು ತೋರಿಸ್ತಾರೆ. ಅಂದ್ರೆ ಯಾವಾಗ ನಾವು ಪವಾಡಗಳ ಹಿಂದೆ ಹೋಗ್ತೀವೋ ಒಂದಲ್ಲ ಒಂದು ದಿನ ನಮ್ಮ ನಂಬಿಕೆ ಕಳಚಿ ಬಾಳಿನಲ್ಲಿ ನಂಬಿಕೆಯೇ ಇಲ್ಲದೆ ಹೋಗಬಹುದು. ಆದರೆ ವಿಚಾರಗಳ ತತ್ವಗಳ ಹಿಂದೆ ಹೋದಾಗ ಅದು ನಂಬಿಕೆಯನ್ನು ಹೆಚ್ಚು ಮಾಡಲಿಕ್ಕೆ ಕಾರಣ ಆಗುತ್ತೆ ಅಂತ ಆಚಾರ್ಯರು ನಮಗಿಲ್ಲಿ ದಾರಿ ತೋರ್ತಾರೆ. ದೇಶದ ಬೇರೆ ಬೇರೆ, ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಉಪನ್ಯಾಸಗಳಿಗೋಸ್ಕರ ಹೋಗ್ತಾರೆ. ಅಲ್ಲಿ ಹೋದಾಗ ಅವರ ವೇಷಭೂಷಣಗಳು ಬದಲಾಗಲಿಲ್ಲ. ಅವರು ಯಾವತ್ತೂ ಪ್ಯಾಂಟ್ ತೊಡಲಿಲ್ಲ. ಉಡುಪಿಯಲ್ಲಿ ಉಪನ್ಯಾಸ ಮಾಡುವಾಗ ಹೇಗಿದ್ರು ಅದೇ ರೀತಿ ಬೆಂಗಳೂರಲ್ಲಿ ಬಂದಾಗಲೂ ಮಾಡಿದ್ರು, ಅದೇ ರೀತಿ ಅಮೆರಿಕದಲ್ಲೂ ರಷ್ಯಾದಲ್ಲೂ ಹಾಗೇ ಇದ್ರು ಅವರು. ಅವರು ಯಾವತ್ತೂ ಅವರ ವೇಷವನ್ನು ಬದಲು ಮಾಡಿಕೊಳ್ಳಿಲ್ಲ. ಅವರಿಗೆ ಬೇಕಾಗಿ, ಅವರಿಗೆ ಮನಸ್ಸಿಗೆ ಯಾವುದು ಒಪ್ಪುತ್ತೋ ಅದೇ ವೇಷದಲ್ಲಿ ಅವರಿದ್ರು. ಅವ್ರು ಹೇಳೋದು, ನಾವು ಬೆಲೆ ಕೊಡಬೇಕಾಗಿರುವುದು ಹೊರಗಿನ ಅರಿವಿಗೆಲ್ಲ, ಒಳಗಿನ ಅರಿವಿಗೆ ಅಂತ. ಭಾಷೆ, ಇಂಗ್ಲಿಷ್ ಭಾಷೆಯಲ್ಲಿ ಉತ್ಕೃಷ್ಟ ರೀತಿಯಲ್ಲಿ ಉಪನ್ಯಾಸ ಮಾಡುವಂಥ ಶಕ್ತಿ ಸಾಮರ್ಥ್ಯ ಎಲ್ಲವೂ ಇದ್ದಾಗಲೂ ಕೂಡ ವಿದೇಶಗಳಲ್ಲಿ ಹೋದಾಗ ಅವರೆಂದೂ ಇಂಗ್ಲಿಷ್ ಉಪನ್ಯಾಸಗಳನ್ನು ಮಾಡಿಲ್ಲ. ಬಹುಶಃ ಒಂದೆರಡು ಇರಬಹುದೇನೋ ಗೊತ್ತಿಲ್ಲ ನನಗೆ. ಅವರೇ ಹೇಳಿದ ರೀತಿಯಲ್ಲಿ ಅವರು ಆ ರೀತಿ ಉಪನ್ಯಾಸಗಳ, ಅವರು ಕನ್ನಡದಲ್ಲೇ ಉಪನ್ಯಾಸ ಮಾಡಿದ್ದಾರೆ. ಅಂದ್ರೆ ಇತ್ತೀಚೆಗೆ ಒಂದು ಮೂರು ಹೆಸರು, ಮೂರು ಶಬ್ದಗಳು, ಸ್ವದೇಶಿ, ಸ್ವಭಾಷಾ, ಸ್ವಭೂಷ ಅಂತ. ಇದು ಇವತ್ತು ನಾವೆಲ್ಲ ಹೇಳ್ತಾ ಇದ್ದೀವಿ ಈ ರೀತಿ ಇರಬೇಕು ಅಂತ. ಆಚಾರ್ಯರು ಅವರ ಜೀವನದಲ್ಲಿ ಇದನ್ನ ಮಾಡಿ ತೋರಿಸಿದ್ದಾರೆ. ಇದು ಇವತ್ತಿನ ಸಾಮಾಜಿಕ ಜೀವನದಲ್ಲಿರುವಂಥ ನಮಗೆಲ್ರಿಗೂ ಇದು ದೊಡ್ಡ ಪ್ರೇರಣೆ ಅನ್ನುವಂಥ ಸಂಗತಿ. ಮಡಿ ಅಂತಂದ್ರೆ ಶುಚಿಯಾಗಿರುವಂಥದ್ದು.
ಒಂದು ಆರೋಗ್ಯಕರ ಜೀವನದಲ್ಲಿ ಆರತ್ರ ಶುಚಿಯಾಗಿರುವುದಕ್ಕೆ ಬಹಳ ಒಂದು ಎತ್ತರವಾದ ಸ್ಥಾನ ಇದೆ. ಆದರೆ ಕಾಲಕ್ರಮೇಣ ಈ ಮಡಿ ಅನ್ನುವಂಥದ್ದೇ ಒಂದು ಧಾರ್ಮಿಕ ಆಚರಣೆಯ ರೀತಿಯಲ್ಲಿ ಸಮಾಜದಲ್ಲೊಂದು ರೀತಿ ಸಾಮರಸ್ಯಕ್ಕೆ ತೊಡಕಾಗುವ ರೀತಿಯಲ್ಲಿ ಅದು ಪರಿಣಮಿಸಿದಾಗ ಮಠಗಳ ಒಳಗಿದ್ದುಕೊಂಡೇ ಅದನ್ನು ವಿರೋಧ ಮಾಡಿದಂಥವರು ಆಚಾರ್ಯರು. ಒಂದು ದುಃಖಿತ ಸಮಾಜದ ಬಂಧುಗಳ ನಡುವೆ ಅವರಿಗೋಸ್ಕರ ಒಂದು ಸಂಸ್ಕೃತ ಶಿಬಿರ, ಸಂಭಾಷಣಾ ಶಿಬಿರ ಆಗತ್ತೆ. ಅದರ ಆ ಶಿಬಿರದಲ್ಲಿ ಆ ಸಮಾರೋಪದಲ್ಲಿ ಅವರು ಮಾತಾಡ್ತಾ ಹೇಳುತ್ತಾರೆ, ಈ ಜನರ ನಡುವೆ, ನಿಮ್ಮ ನಡುವೆ ಒಬ್ಬ ಸಂಸ್ಕೃತ ವಿದ್ವಾಂಸ ಅವನು ಮೂಡಿ ಬಂದ ದಿವಸ ಆವತ್ತು ನನ್ನ ಜನ್ಮ ಸಾರ್ಥಕ ಅಂತ ಯಾವತ್ತು ಆಚಾರ್ಯರು ಹೇಳಿದ್ರು, ಆಗ ನನಗೆ ಆಚಾರ್ಯರ ಒಳಗೊಬ್ಬ ಶ್ರೇಷ್ಠ ಸಮಾಜ ಸುಧಾರಕರು ಅವರ ಆಚಾರ್ಯರೊಳಗು ನನಗೆ ಕಂಡ್ರು ಅನ್ನುವಂಥದ್ದು ಅದು ಅತಿಶಯೋಕ್ತಿಯಲ್ಲ ಅಂತ ನಾನು ಅಂದ್ಕೊಳ್ತೀನಿ. 2018ರಲ್ಲಿ ಗಾಂಧೀಜಿಯವರಿಗೆ 150ನೇ ವರ್ಷ, ಅದಕ್ಕೋಸ್ಕರ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಬೇಕು ಅಂತ ಒಂದಷ್ಟು ಯೋಜನೆಗಳು ನಡೆಯಿತು. ಏನ್ ಮಾಡಬೇಕು, ಅವರಿಗೆ ಇಷ್ಟವಾದಂಥ ವೈಷ್ಣವ ಜನತು ಆ ಹಾಡನ್ನ ನರಸಿಂಹ ಮೆಹ್ತಾ ಅವರು ಬರೆದಿರುವಂಥ ಆ ಕೀರ್ತನೆಯನ್ನ ಹಾಡಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಬೇಕು ಅಂತ ಒಂದು ಯೋಜನೆ. ಭಾರತೀಯರೇ ಹಾಡಿದರೆ ಅದರಲ್ಲಿ ಏನು ವಿಶೇಷ ಇರುತ್ತಿರಲಿಲ್ಲ. ಆದರೆ ಸರ್ಬಿಯಾದಿಂದ ಶ್ರೀಲಂಕಾ ತನಕ, ಇರಾಕ್ನಿಂದ ಐಸ್ಲ್ಯಾಂಡ್ ತನಕ, ಅಂಗೋಲಾದಿಂದ ಅರ್ಮೇನಿಯಾ ತನಕ ಸುಮಾರು 124 ದೇಶದ ಜನ ಆ ವೈಷ್ಣವ ಜನತೋ ಹಾಡನ್ನ ಗಾಂಧೀಜಿಯವರಿಗೋಸ್ಕರ ಅರ್ಪಣೆ ಮಾಡುತ್ತಾರೆ. ಯಾವುದೋ ದೇಶದ ಜನ ಈ ನಮ್ಮ ದೇಶದ 12ನೇ ಶತಮಾನದ ನರಸಿಂಹ ಮೆಹ್ತಾರ ವೈಷ್ಣವ ಜನತೋವನ್ನ ಹಾಡಿ ಅಭ್ಯಾಸ ಮಾಡಿ ಅದನ್ನ ಗಾಂಧೀಜಿಯವರಿಗೆ ಅರ್ಪಣೆ ಮಾಡುತ್ತಾರೆ. ಕೇವಲ ಇದೊಂದೇ ಘಟನೆ ಅಲ್ಲ, ಎಲ್ಲೋ ಅಮೆರಿಕದ ಒಬ್ಬಳು ವಿದ್ಯಾರ್ಥಿನಿ, ಆಕೆ ಮಹಾಭಾರತ ಪರೀಕ್ಷೆಯಲ್ಲಿ ಆಕೆ ಮೊದಲ ಸ್ಥಾನಕ್ಕೆ ಬರ್ತಾಳೆ ಅಂತ, ಎಲ್ಲೋ ಇಂಗ್ಲೆಂಡಿನ ಒಬ್ಬಳು ವಿದ್ಯಾರ್ಥಿನಿ ಭಗವದ್ಗೀತೆಯನ್ನು ಕಂಠಪಾಠ ಹೇಳ್ತಾಳೆ ಅಂತ. ಇತ್ತೀಚಿನ ದಿನಗಳಲ್ಲಿ ಇಂಥ ಸಂಗತಿಗಳು ಹೆಚ್ಚು ಹೆಚ್ಚು ಕೇಳಿ ಬರ್ತಾ ಇದೆ. ಹೀಗೆ ಮುಂದುವರೆದ್ರೆ ಮುಂದೊಂದು ದಿವಸ ಭಾರತದ ಜೊತೆಗೆ ರಾಮಾಯಣ, ಮಹಾಭಾರತ, ಗೀತೆ, ಉಪನಿಷತ್ತುಗಳು ಈ ವಿಚಾರಗಳಲ್ಲಿ ಭಾರತವನ್ನು ಉಳಿದಂಥ ದೇಶಗಳ ಆ ವಿದ್ಯಾರ್ಥಿಗಳು ಅಥವಾ ಅಲ್ಲಿನ ಜನರು ಅವರು ನಮ್ಮ ಜೊತೆಗೆ ಸ್ಪರ್ಧೆಗೆ ಇಳಿಯುವಂಥ ಒಂದು ಉತ್ಕೃಷ್ಟ ವಾತಾವರಣ ನಿರ್ಮಾಣವಾದರೆ, ಅವರು ಈ ವಿಚಾರಗಳಲ್ಲಿ ನಮ್ಮ ಜೊತೆಗೆ ಸ್ಪರ್ಧೆಗೆ ಇಳಿಯುವಂಥ ಒಂದು ಉತ್ಕೃಷ್ಟ ವಾತಾವರಣ ನಿರ್ಮಾಣವಾದರೆ ಅದರಲ್ಲಿ ಬಹಳ ದೊಡ್ಡ ಪಾಲು ಅದು ಆಚಾರ್ಯರದ್ದು ಅಂತ ನಾನು ನಿರ್ವಂಚನೆಯಿಂದ ಹೇಳ್ತೀನಿ. ಒಬ್ಬ ಪುರಾಣಗಳು ಅಂತಂದ್ರೆ ಅದು ವಯಸ್ಸಾದವರದ್ದು ಅಂತ ಹೇಳುವಂಥ ಯುವಕರು, ಅಥವಾ ಪುರಾಣಗಳು ಅಂತಂದ್ರೆ ಅದನ್ನ ಶ್ರದ್ಧೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಅದನ್ನು ದೇವರ ಕೋಣೆಯಲ್ಲಿ ಇಡಬೇಕು ಅಂತ ಹೇಳುವಂಥ ಮತ್ತೊಂದು ಗುಂಪು. ಈ ಎರಡೂ ಗುಂಪುಗಳು ಪ್ರತ್ಯೇಕವಾಗಿ ಸಮಾನಾಂತರ ರೇಖೆಯ ರೀತಿ ಸಾಕ್ತಾ ಇತ್ತು. ಆ ಎರಡೂ ರೇಖೆಗಳ ನಡುವೆ ಸೇತುವೆ ತರ ನಿಂತವರು ಆಚಾರ್ಯರು. ಎರಡೂ ರೇಖೆಗಳ ನಡುವೆ ಸೇತುವೆ ಹಾಗೆ ನಿಲ್ತಾರೆ. ಪುರಾಣ ಅಂತಂದ್ರೆ ಅದು ಇವತ್ತಿನ ನಮ್ಮ ಜೀವನಕ್ಕೆ ಹೇಗೆ ಅದು ಯಾವ ರೀತಿಯ ಮೌಲ್ಯವನ್ನು ಕೊಡುತ್ತೆ ಅಂತ ಎಲ್ಲ ವರ್ಗದವರನ್ನ, ಯುವಕರನ್ನೂ ಕೂಡ ತನ್ನ ಹತ್ರಕ್ಕೆ ಸೆಳೀತಾರೆ. ಆ ಕಾರಣಕ್ಕೋಸ್ಕರ ಅವರ ಶಿಷ್ಯಂದಿರು ಅಂತಂದ್ರೆ ಎಲ್ಲ ವಯಸ್ಸಿನವರು, ಅವರಿಗಿಂತ ಹಿರಿಯಿಂದ ಸೇರಿ ಅತ್ಯಂತ ಕಿರಿಯ ವಯಸ್ಸಿನವರು ಎಲ್ಲರೂ ಕೂಡ ಅವರ ಶಿಷ್ಯರಾಗಿ ಬರ್ತಾರೆ. ಎಲ್ಲ ವಯಸ್ಸಿನವರನ್ನು ಅವರು ಆಕರ್ಷಿಸಿದ್ರು. ಮತ್ತು ಆ ಎರಡು ಸಮಾನಾಂತರ ರೇಖೆಗಳನ್ನ ಅದನ್ನು ಜೋಡಿಸಿ ಹಳೆಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅನ್ನುವಂಥ DVG ಅವರ ಸಾಲಿಗೆ ಅವರು ನಿಜವಾದ ಪ್ರೇರಣೆಯಾಗ್ತಾರೆ. ಒಬ್ಬ ಅನುತ್ತೀರ್ಣನಾದಂಥ ಹುಡುಗ ಅತ್ಯಂತ ಎತ್ತರಕ್ಕೆ ಬೆಳೆದು, ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ನಾವು ಬೆರಗಿನಿಂದ ನೋಡುವಷ್ಟು ಎತ್ತರಕ್ಕೆ ಬೆಳೆದಂಥ ವ್ಯಕ್ತಿ ಮಾತ್ರವಲ್ಲ, ರಾಮಾಯಣ, ಮಹಾಭಾರತ, ಉಪನಿಷತ್ತುಗಳು, ವೇದ, ಪುರಾಣ ಇವುಗಳ ಬಗ್ಗೆ ದಿನಗಳ ಪರಿವೇ ಇಲ್ಲದೆ ಮಾತಾಡುವಷ್ಟು ಪಾಂಡಿತ್ಯವನ್ನು ಪಡೆದ ನಂತರವೂ ಕೂಡ ಅವರ ಹತ್ರ ನಿಮ್ಮ ಜೀವನದ ಇಚ್ಛೆ ಏನು ಅಂತ ಕೇಳಿದ್ರೆ ಅವರು ಹೇಳೋದು, ನಾನು ಜೀವನ ಪೂರ್ತಿ ನಿರುದ್ಯೋಗಿಯಾಗಿರಬೇಕು ಮತ್ತು ಸಾಯುವ ತನಕ ಓದಬೇಕು ಅಂತ. ಇಷ್ಟೆಲ್ಲ ಪಾಂಡಿತ್ಯದ ಜ್ಞಾನದ ರಾಶಿಯನ್ನು ನಮಗೆ ಸುರಿದಂಥ ವ್ಯಕ್ತಿ ಹೇಳೋದು ಸಾಯುವ ತನಕ ನಾನು ಓದಬೇಕು ಅಂತ ಅವ್ರು ಹೇಳ್ತಾರೆ. ಒಮ್ಮೆ ಶಿರೂರು ಮಠಕ್ಕೆ ಶಿರೂರು ಸ್ವಾಮಿಗಳನ್ನು ಭೇಟಿಯಾಗಲಿಕ್ಕೆ ಹಿಂದೆ ದರಾ ಬೇಂದ್ರೆಯವರು ಬಂದಿದ್ದಾಗ ಅಲ್ಲಿ ಶಿರೂರು ಸ್ವಾಮಿಗಳು ಮಾತಾಡ್ತಾ ಹೇಳ್ತಾರೆ, ನಮ್ಮ ಮಠ ಬಹಳ ಬಡತನದಲ್ಲಿದೆ ಅಂತ ಹೇಳ್ತಾರೆ. ಆಗ ತಕ್ಷಣ ದರಾ ಬೇಂದ್ರೆಯವರು ಹೇಳೋದು, ಇಲ್ಲಿ ಗಮನಿಸಬೇಕು, ದರಾ ಬೇಂದ್ರೆಯವರು ಆಚಾರ್ಯರಿಗಿಂತ 40 ವರ್ಷ ಹಿರಿಯರು. ಅವರು ಹೇಳೋದು, ನಿಮ್ಮ ಮಠ ಹೇಗೆ ಬಡತನದಲ್ಲಿರ್ಲಿಕ್ಕೆ ಸಾಧ್ಯ? ಸಾಧ್ಯವೇ ಇಲ್ಲ. ಆಚಾರ್ಯರಂತ ಜ್ಞಾನಿಗಳು ನಿಮ್ಮ ಜೊತೆ ಇರುವಾಗ ಮಠ ಬಡತನದಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಮತ್ತೊಮ್ಮೆ ಕುಶಿ ಹರಿದಾಸ್ ಭಟ್ರು ಒಂದು ಲೇಖನ ಬರೀತಾರೆ, ಮಧ್ವಾಚಾರ್ಯರ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ದೇಶ ವಿದೇಶಗಳಿಂದ ಜನ ಬರ್ತಾ ಇದ್ದಾರೆ, ಆದ್ರೆ ಬನ್ನಂಜೆಯವರು ಒಬ್ಬರನ್ನು ಹೊರತುಪಡಿಸಿದರೆ ಇನ್ಯಾರನ್ನೂ ತೋರಿಸ್ಲಿಕ್ಕೆ ನಮ್ಮ ಹತ್ರ ವ್ಯಕ್ತಿಗಳಿಲ್ಲ. ಇಲ್ಲಿ 8 ಮಠಗಳಿದೆ, ಒಂದೊಂದು ಮಠದಲ್ಲಿ ಒಬ್ಬೊಬ್ಬರನ್ನಾದರೂ ಸೃಷ್ಟಿ ಮಾಡಿದ್ದಿದ್ರೆ ತುಂಬಾ ದೊಡ್ಡ ಸಂಪತ್ತಾಗ್ತಿತ್ತು ಅಂತ ಒಂದು ಖುಷಿ ಹರಿದಾಸ್ ಭಟ್ರು ಒಂದು ಲೇಖನ ಬರೀತಾರೆ. ಅದಕ್ಕೆ ಉತ್ತರವಾಗಿ ಪೇಜಾವರ ಸ್ವಾಮಿಗಳ ಅವತ್ತು ಬರೀತಾರೆ, ನಾವು ಮಠದ ಕೆಲಸ ನಾವು ಮಾಡ್ತಾ ಇದ್ದೇವೆ, ನಾವು ತಯಾರು ಮಾಡುವಂಥದ್ದನ್ನ, ಆ ರೀತಿ ವ್ಯಕ್ತಿಗಳನ್ನು ತಯಾರು ಮಾಡುವಂಥದ್ದನ್ನ ನಾವು ಮಾಡ್ತಾ ಇದ್ದೇವೆ, ಆದರೆ ಆಚಾರ್ಯರಿಗೆ ಸರಿಯಾಗಿ ನಮಗೆ ಯಾರನ್ನೂ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ಆಚಾರ್ಯರಿಗೆ ಆಚಾರ್ಯರೇ ಸಾಟಿ ಅಂತ ಪೇಜಾವರ ಸ್ವಾಮಿಗಳು ಬರೀತಾರೆ. ಇಂಥ ಒಂದು ಜ್ಞಾನದ ರಾಶಿಗೆ, ಅಂಥ ಆಚಾರ್ಯರಿಗೆ ಅನೇಕ ಬಿರುದುಗಳು ಅವರನ್ನು ಅರಸಿಕೊಂಡು ಬಂತು.
ಆ ಪದ್ಮಶ್ರೀ ಇರ್ಬೋದು, ಅನೇಕ ಪ್ರಶಸ್ತಿಗಳು ಬಂತು. ಆ ಪ್ರಶಸ್ತಿಗಳು ಬಂದಿದ್ರಿಂದ ಆಚಾರ್ಯರ ಗೌರವ ಹೆಚ್ಚಾಗಿದ್ದಲ್ಲ, ಬದಲಿಗೆ ಆಚಾರ್ಯರಿಗೆ ಆ ಪ್ರಶಸ್ತಿ ಬಂದ ಕಾರಣಕ್ಕೋಸ್ಕರ ಆ ಪ್ರಶಸ್ತಿಗಳ ಮಾನ ಹೆಚ್ಚಾಯಿತು ಅಂತ ನನ್ನ ಈ ಮಾತನ್ನ ಹೇಳ್ತಾ ನನ್ನ ಮಾತುಗಳನ್ನ ಅವರ ಪದತಲಕ್ಕೆ ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.